ರಾಜ್ಯ ಮಹಿಳಾ ಹೋರಾಟಗಾರ್ತಿಯೊಬ್ಬರಿಗೆ ಯೋಧನೊಬ್ಬ ಪ್ರೀತಿ ಪ್ರೇಮದ ಹೆಸರಲ್ಲಿ ಮೋಸ ಮಾಡಿರುವ ಘಟನೆ Belagaviಯಲ್ಲಿ ನಡೆದಿದೆ. Belagaviಯ ಮಚ್ಚಿ ಗ್ರಾಮದ ಪ್ರಮೋದ ಹಜಾರಿಗೆ ಯೋಧ ಅಕ್ಷಯ್ ನಲವಡೆ ಎಂಬ ಆತನಿಂದ ಮೋಸವಾಗಿದ್ದು, ಸಂತ್ರಸ್ತ ಮಹಿಳೆ ನ್ಯಾಯಕ್ಕಾಗಿ ಯೋಧನ ಮನೆ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಬಿಜಗರ್ನಿ ಗ್ರಾಮದ ಅಕ್ಷಯ್ ನಲವಡೆ ಎಂಬಾತ 6 ವರ್ಷಗಳ ಹಿಂದೆ ಫೇಸ್ಬುಕ್ ಮೂಲಕ ಪ್ರಮೋದ ಹಜಾರಿಗೆ ಪರಿಚಯವಾಗಿದ್ದ. ತನಗಿಂತ 14 ವರ್ಷ ಹಿರಿಯಳಾದ ಪ್ರಮೋದ ಜೊತೆ ಅಕ್ಷಯ್ಗೆ ಪ್ರೇಮಾಂಕುರವಾಗಿದೆ. ಮಹಿಳಾ ಪರ ಹೋರಾಟಗಾರ್ತಿಯಾಗಿದ್ದಂತಹ ಪ್ರಮೋದ ಹಜಾರಿಯನ್ನ ಪ್ರೀತಿಸಿ ಮದುವೆಯಾಗುವುದಾಗಿ ನಂಬಿಸಿದ್ದ ಅಕ್ಷಯ್ ಆಕೆಯೊಂದಿಗೆ ದೈಹಿಕ ಸಂಪರ್ಕವನ್ನು ಹೊಂದಿದ್ದ. 6 ವರ್ಷಗಳ ಹಿಂದೆ ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಅಕ್ಷಯ್ ನಲವಡೆ ಪ್ರಮೋದಳನ್ನ ವಿವಾಹವಾಗಿದ್ದ. ಬಳಿಕ ರಜೆ ಮೇಲೆ ಊರಿಗೆ ಬಂದಾಗ 15 ದಿನಗಳ ಕಾಲ ಪ್ರಮೋದ ಮನೆಯಲ್ಲಿಯೇ ಉಳಿದು ಹೋಗುತ್ತಿದ್ದ. ಈ ವೇಳೆ ಪ್ರಮೋದಕ ಹಜಾರೆಗೆ ಅಕ್ಷಯ್ 9 ಯುವತಿಯರ ಜೊತೆ ಇರುವುದು ಬೆಳಕಿಗೆ ಬಂದಿದೆ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಎಲ್ಲರನ್ನೂ ಬಿಟ್ಟು ನಿನ್ನ ಜೊತೆಯೇ ಇರುವುದಾಗಿ ಹೇಳಿ ನಂಬಿಸಿದ್ದನಂತೆ. ರಜೆ ಮೇಲೆ ಬಂದ ಅಕ್ಷಯ್ ನಲವಡೆ ಬೇರೊಬ್ಬ ಯುವತಿಯ ಜೊತೆ ನಿಶ್ಚಿತಾರ್ಥವಾಗಿದ್ದಾನೆ. ವಿಷಯ ತಿಳಿದು ಪ್ರಮೋದ ಅಕ್ಷಯ್ ಮನೆಗೆ ತೆರಳಿ ವಿಷಯ ತಿಳಿಸಿದ್ದಾಳೆ. ಈ ವೇಳೆ ಊರಿನ ಹಿರಿಯರು, ಕುಟುಂಬದವರು ಸರಿಪಡಿಸುವುದಾಗಿ ಹೇಳಿ ಕಳುಹಿಸಿದ್ರು. ಈ ವೇಳೆ ನಿಶ್ಚಿತಾರ್ಥವಾಗಿರುವ ಯುವತಿಯ ಮದುವೆಯಾಗಲ್ಲ ಎಂದು ಅಕ್ಷಯ್ ಹೇಳಿದ್ದ. ಆದರೆ ಇಂದು ಅಕ್ಷಯ್ ವಿವಾಹವಾಗಿದ್ದಾನೆ ಎಂಬ ವಿಷಯ ಗೊತ್ತಾಗಿ ಪ್ರಮೋದ ಆತನ ಮನೆ ಬಳಿ ಹೋಗಿದ್ದಾರೆ. ಆದರೆ ಅಕ್ಷಯ್ ಹಾಗೂ ಕುಟುಂಬದವರು ಮನೆಗೆ ಬೀಗ ಹಾಕಿ ನಾಪತ್ತೆಯಾಗಿದ್ದಾರೆ ಎಂಬುದು ತಿಳಿದು ಬಂದಿದೆ. ಇದರಿಂದ ನೊಂದಿರುವ ಸಂತ್ರಸ್ತೆ ಪ್ರಮೋದ ಹಜಾರೆ ಯೋಧ ಅಕ್ಷಯ್ ನಲವಡೆ ಮನೆ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ದು, ಸಾಯುವವರೆಗೂ ಧರಣಿ ನಡೆಸುವುದಾಗಿ ಕಣ್ಣೀರಿಟ್ಟಿದ್ದಾರೆ. ತಾನು ಹಲವು ಮಹಿಳೆಯರ ಪರ ಹೋರಾಟ ನಡೆಸಿ ನ್ಯಾಯ ಕೊಡಿಸಿದ್ದೇನೆ. ಇಂದು ನನಗೆ ಅನ್ಯಾಯವಾಗುತ್ತಿದ್ದು ನನ್ನ ನೆರವಿಗೆ ಬರುವಂತೆ ಪ್ರಮೋದ ಕಣ್ಣೀರಿಟ್ಟಿದ್ದಾರೆ.
ಬದುಕು ಕೊಡ್ಸಿರಿ. ಸೊ ನಿಮಗೆ ಬದುಕು ಕೊಡ್ಸಕ್ಕೆ ಹೆಣ್ಮಕ್ಳಿಗೆ
ಸರ್, ನಾನು ಯಾರು ಕಡೆನೂ ಅಪೇಕ್ಷೆ ಮಾಡಲ್ಲ ಸರ್. ನಾನು ಬರೀ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹೆಣ್ಮಕ್ಳಾಗಿ ನಾನು ಎಲ್ರಿಗೋಸ್ಕರ ಹೋರಾಟ ಮಾಡಿದ್ದೀನಿ. ಇವತ್ತು ನನಗಾಗಿರೋ ಅನ್ಯಾಯ ಬೇರೆದವ್ರಿಗೂ ಆಗ್ಬೋದು. ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ದಯವಿಟ್ಟು ನನ್ನ ಜೊತೆ ಬಂದು ನಿಲ್ಲಿ ಅಂತ ಒಂದು ರಿಕ್ವೆಸ್ಟ್ ಕೇಳ್ಕೊತೀನಿ ಸರ್. ಅದನ್ನು ಬಿಟ್ಟರೆ ನನಗೆ ಏನು ಹೇಳೋಕ್ಕಾಗಲ್ಲ ಸರ್. ನನಗಾಗಿರೋ ಅನ್ಯಾಯ ಯಾರಿಗೂ ಆಗ್ಬೋದು ಸರ್. ನನ್ನಂಥವ್ರು ಎಷ್ಟೋ ಹುಡುಗಿಯರು ಬ್ಯಾಚ್ಲರ್ಸ್ ಇರ್ತಾರೆ ಸರ್, ಮದುವೆ ಆಗ್ಲಾರ್ದವರು. ಆ ಹೊತ್ತಿನಲ್ಲಿ ಎಂಥ ಹುಡುಗರು ಗಂಟು ಬಿದ್ದರೆ ಸರ್? ನಮ್ಮ ಸಮಾಜ ಹೆಂಗಿದೆ ಸರ್, ಹುಡುಗ ವಯಸ್ಸಿನಲ್ಲಿ ದೊಡ್ಡವನು, ಹುಡುಗಿ ಚಿಕ್ಕವಳಿದ್ರೆ ಒಪ್ಕೋತಾರೆ. ಆದರೆ ಹುಡುಗಿ ದೊಡ್ಡವಳಿದ್ದು ಹುಡುಗ ಚಿಕ್ಕವನಿದ್ರೆ ಒಪ್ಕೊಳ್ಳಲ್ಲ. ಆದರೆ ನಮ್ಮ ದೇಶದ ಕಾನೂನು ಅದನ್ನು ಒಪ್ಕೊಳ್ಳುತ್ತೆ ಸರ್. ಜೆಂಡರ್ ಇಕ್ವಾಲಿಟಿ ಅಂತ ಇದೆ ಸರ್ ನಮ್ಮ ದೇಶದ ಕಾನೂನಿನಲ್ಲಿ. ಹುಡುಗಿ ದೊಡ್ಡವಳಾದರೂ ಹುಡುಗ ಚಿಕ್ಕವನಾದರೂ ಮೇಜರ್ ಇದ್ದರೆ ಸಾಕು, ಆ ಮದುವೆ ವ್ಯಾಲಿಡ್ ಅಂತ ಇದೆ ಸರ್.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.